Hi ಎಲ್ಲರಿಗೂ ನಮಸ್ಕಾರ. Hello hello hello. ನೂರು ದಿವಸ ಆದಮೇಲೆ, ಆ್ಯಕ್ಚುಲಿ ನೂರ ಹದಿನೈದು ದಿವಸ ಆದಮೇಲೆ ಎಟ್ ಲಾಸ್ಟ್ ಈ ಮೋಸ್ಟ್ ವೇಟೆಡ್ ಲೈವ್. ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ? ಫಸ್ಟ್ ನಂಗೊಂದು ಕ್ಲಾರಿಟಿ ಕೊಡಿ, ಕಮೆಂಟ್ಸಲ್ಲಿ ಟೈಪ್ ಮಾಡಿ ವಾಯ್ಸ್ ಕ್ಲಿಯರ್ ಇದೆಯಾ ಅಂತ. Hi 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 Deepika, hi Swami ಅವರೇ, ಹಾಯ್ ರೇಖಾ ಅವರೇ, ವಿಕಾಸ್, ವೀರು, ಹಾಯ್ ವರ್ಷ ಅವರೇ, hi hi Pavan, hi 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 Varsha Yadav, hi Aarti. ಈ ಲೈವ್ ಸ್ಪೆಷಲಿ ನಿಮ್ಗೆಲ್ಲರಿಗೋಸ್ಕರ, ಯಾರ್ಯಾರು ಈ ಇಡೀ ಜರ್ನಿಲಿ ನಂಗೆ ಸಪೋರ್ಟ್ ಮಾಡಿದಿರಾ, ನನ್ನ ಜೊತೆ ಟ್ರಾವೆಲ್ ಮಾಡಿದಿರಾ, ಇದು ನಿಮಗೋಸ್ಕರ. ಓ ಮೈ ಗಾಡ್, ಎಷ್ಟು ಖುಷಿ ಆಗ್ತಿದೆ ಅಂದರೆ ಫಾರ್ the first time ಈ ಥರದ್ದೊಂದು ಇಷ್ಟು ಜನ ಸೇರಿದ್ದೀರಾ ಅಂತ ತುಂಬ ಖುಷಿ ಆಗ್ತಿದೆ. It's increasing eighteen point four K, crazy, ತುಂಬ ಖುಷಿ ಆಗ್ತಾ ಇದೆ. Hello hello, hi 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 Roopa, hi Shilpa ಅವರೇ. <laughs> So oh my god, crazy. Actually ನನಗೆ ರಿಕ್ವೆಸ್ಟ್ ಕಳಿಸ್ತಾರೆ, ನಾನು ಒಬ್ಬರನ್ನ ಲೈವಿಗೆ ತಗೊಳ್ತೀನಿ. ಅದಕ್ಕಿಂತ ಮುಂಚೆ ಈ ಇಡೀ ಜರ್ನಿನಲ್ಲಿ, ಈ ಇಡೀ ಜರ್ನಿಗೆ ನನ್ನ ಇಂಟ್ರಡ್ಯೂಸ್ ಮಾಡಿರೋವಂಥವ್ರು, ಅಂದರೆ ನನಗೆ ಆ್ಯಕ್ಚುಲಿ ಪುಷ್ ಮಾಡಿದವರು ಇಬ್ಬರು ಇದ್ದಾರೆ ಇಲ್ಲಿ ನನ್ನ ಜೊತೆ, ನನ್ನ ಫ್ಯಾಮಿಲಿಲಿ. ಅವ್ರಿಗೆ ಒಂದ್ಸತಿ ಹಾಯ್ ಅಂದ್ಬಿಡೋಣ. ಯಾರಿರ್ಬೋದು ಹೇಳಿ, ಗೆಸ್ ಮಾಡಿ. ಕಮೆಂಟ್ಸಲ್ಲಿ ಬರಿಬೇಕು ನಿಮ್ಮ ಹೆಸರು. ಕಮೆಂಟ್ಸೇ ಬರ್ತಿಲ್ವಲ್ಲಪ್ಪ, ಬರೀ following following following. Come on, I want comments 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 comments. ಏನೋ ಚೇಂಜ್ ಆಗಿದೆಯಾ ಇನ್ಸ್ಟಾಗ್ರಾಮಲ್ಲಿ? ನಂಗೆ ಗೊತ್ತಾಗ್ತಾ ಇಲ್ಲ. ಬರೀ ಕಮೆಂಟ್ಸ್ ಯಾವುದೂ ನಂಗೆ ಕಾಣಿಸ್ತಾ ಇಲ್ಲ, ಬರೀ ಫಾಲೋಯಿಂಗ್ ಫಾಲೋಯಿಂಗ್ ಅಂತ ಕಾಣಿಸ್ತಾ ಇದೆ.
Switch switch.
ಓ, ಅಲ್ಲಿ ಬರುತ್ತಾ comments? Tap a question to answer. Okay, ಅಲ್ಲಿ ಬರುತ್ತೆ ಕ್ವಶನ್ಸು. ಏ, ಎಷ್ಟು ಚೇಂಜ್ ಆಗಿದೆ ಇನ್ಸ್ಟಾಗ್ರಾಮು ನೋಡಿ. ಬಿಗ್ ಬಾಸ್ ಹೋದರೆ ಹಿಂಗೆಲ್ಲ ಆಗುತ್ತೆ. ಹ್ಞೂ, ಅದು ಅದೇ ಅನ್ಸುತ್ತೆ. Question questions from stories. Screenshot ಇದೆ ನಿಮಗೆ ವೋಟ್ ಮಾಡಿರೋದು ಕಾರ್ಗಳು.
ಓಕೆ, ಸೊ ಯಾರಿರ್ಬೋದು ಯಾರಿರ್ಬೋದು ನನ್ನ ಜೊತೆ ಇದ್ದಾರೆ? ನನ್ನ ಬಿಗ್ ಬಾಸ್ ಜರ್ನಿ ಶುರು ಮಾಡಿರೋ ಅಂತ, ನನಗೆ ಹೋಗಕ್ಕೆ ಹೇಳಿರೋ ಅಂತ, ವೇಟ್ ಸರ್ಪ್ರೈಸ್ ವೇಟ್, ನನಗಿಂತ ಮೊದಲು ಒಂದು ಹೋಗ್ತಾ ಇದ್ದಾರೆ. ಸೊ ನಾನು ಬಿಗ್ ಬಾಸ್ ಜರ್ನಿಗೆ ಒಪ್ಕೊಳ್ಳೋಕ್ಕೆ ಮೂಲ ಮೂಲ ಕಾರಣ, ಮೂಲ ಪುಷು, ನನ್ನ ಫುಲ್ ರೆಡಿ ಮಾಡಿದ್ದು ಬಿಗ್ ಬಾಸಿಗೆ ನೀನು ಹೋಗಲೇಬೇಕು ಅಂತ ಹೇಳಿದ್ದವರು ಆ ಏಕೈಕ ವ್ಯಕ್ತಿ. ಸ್ಟಾರ್ಟಿಂಗಲ್ಲಿ ನೀನು ಹೋಗು ಸಂಗಿ, ನೀನು ಹೋಗಬೇಕು ಅಂತ ಹೇಳಿದವರು ಇಲ್ಲಿದ್ದಾರೆ ನನ್ನ ಜೊತೆ. ಅದು ಯಾರು ಅಂದರೆ ನನ್ನ favourite Suchi. Hi
Hi.
Suchi. So ಇಲ್ವಾ ಇಲ್ವಾ ಇಲ್ಲಿ ಇಲ್ಲಿ ಇಲ್ವಾ ಇಲ್ವಾ. ಸೊ ನನ್ನ ಫೇವ್ರೆಟ್, ನನ್ನ ಸೆಕೆಂಡ್ ಮಾಮ್ ಅಂತಲೇ ಹೇಳ್ಬೋದು ಸುಚಿ. ಸೊ ನಾನು ಗೆದ್ದಾಗ ತುಂಬ ಖುಷಿ ಪಟ್ಟಿರುವಂಥ ಅದಕ್ಕೆ ತುಂಬ ನಗ್ನಗ್ತಾ ಅದನ್ನ ರಿಸೀವ್ ಮಾಡಿದ್ರು. ನಂತರನೇ
Yes,
ಆನಂದ ಬಾಷ್ಪ ಹರಿತಾ ಇತ್ತು ಅವಾಗ.
ಬಾಷ್ಪ.
So she has supported me throughout the journey and ನನ್ನ ಮೋಸ್ಟ್ ಫೇವ್ರೆಟ್ ಅತ್ತಿಗೆ, ನನ್ನ ನನ್ನ ಅಕ್ಕ, ನನ್ನ ತಾಯಿ ಎಲ್ಲ. Because through out ನಾನು ಎಷ್ಟು ಒಳಗೆ ಮನೆಗಡೆ ಮನೆ ಒಳಗೆ ನೋಡಿದ್ರು ನೀವು ನಾನು ಏನೇನು ಫೇಸ್ ಮಾಡಿದ್ನೋ ಅದೇ ಥರ she has been facing everything ಇಲ್ಲಿ. ಆ್ಯಂಡ್ ಅನ್ಕಂಡೀಷ್ನಲಿ ನನ್ನ ಥ್ರೂ ಔಟ್ ಸಪೋರ್ಟ್ ಮಾಡ್ಕೊಂಡು ಬಂದಿದ್ರು. ಆ್ಯಂಡ್ ನನ್ನ ನಂದು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಅವರೇ ಮಾಡ್ತಾಯಿದ್ರು. ನಿಮ್ಮನ್ನ ಎಲ್ಲ ಅವರು ರೀಚ್ ಔಟ್ ಮಾಡಿದ್ದಾರೆ ಆ್ಯಂಡ್ ಎಲ್ಲರನ್ನ ಕನೆಕ್ಟ್ ಮಾಡಿದ್ದಾರೆ. ಇದುವರೆಗೂ ನಾನು ಯಾವತ್ತೂ ಮಾಡೋಕ್ಕಾಗಿರಲಿಲ್ಲ ಇದನ್ನೆಲ್ಲ, ಅದನ್ನ ಎಲ್ಲ ಇದೆಲ್ಲ ಪಾಸಿಬಲ್ ಆಗಿದೆ ಇವರಿಂದ. So I am literally thankful to you. I am too lucky.
Too lucky to have you too.
So
ಎಲ್ಲ ಎಲ್ಲ ಜನತೆಗೆ ಯಾರ್ಯಾರು ಫ್ಯಾನ್ಸ್ ಇದ್ದೀರಾ, ಫ್ಯಾಮಿಲಿ ಆಗಿದ್ದೀರಾ ಇವಾಗ ಆ್ಯಕ್ಚುಲಿ ಹೇಳಬೇಕು ಅನ್ನೋಂಗಿದ್ರೆ, ಸೊ ಎಲ್ಲರಿಗೂ ತುಂಬ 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 thank you. Ups and downs ಎಲ್ಲದರಲ್ಲೂ ನೀವು ಜೊತೇಲಿದ್ರಿ, ಎಲ್ಲದಕ್ಕೂ ಸಪೋರ್ಟ್ ಮಾಡಿರಿ. ಮ್ಯಾಮ್ ನಾವಿದ್ದೀವಿ, ಯೋಚನೆ ಮಾಡಬೇಡಿ, ನಾವಿದ್ದೀವಿ ಅಂತ ಪ್ರತಿಯೊಂದು ಮೆಸೇಜು ನಾನು ಓದಿದ್ದೀನಿ. ಆ್ಯಂಡ್ ಎಲ್ಲರಿಗೂ thank you ಹೇಳ್ತೀನಿ. And thank you so much for everyone.
so ಈ ಇಡೀ ಜರ್ನಿಲಿ ಅಫ್ಕೋರ್ಸ್ ನನ್ಗೆ ಅತ್ತಿಗೆ ಇದ್ರು, ಅತ್ತಿಗೆಗೆ ನೀವೆಲ್ಲ ಇದ್ರ. ಸೊ ನೀವೆಲ್ಲ ನನ್ನ ಅತ್ತಿಗೆನ ನೋಡ್ಕೊಳ್ಳೋದಕ್ಕೆ thank you so much. ಈ ಅನ್ಕಂಡೀಷ್ನಲ್ ಲವ್ ಇದನ್ನ ನಾನು ಯಾವತ್ತೂ ಎಂದೆಂದಿಗೂ ನೆನ್ಪಿಟ್ಕೊಳ್ತೀನಿ. I have lot of gratitude for everything you have done. And ನನ್ನ ಅತ್ತಿಗೆಗೆ ಇಷ್ಟು ಪ್ರೀತಿ ತೋರಿಸೋದಕ್ಕೋಸ್ಕರ thank you so much. ಇನ್ನೊಬ್ರಿದ್ದಾರೆ, ಯಾರಿರ್ಬೋದು ಯಾರಿರ್ಬೋದು ನೆನ್ಪು ಮಾಡ್ಸೋಕ್ಕೆ ಒಂದು ಇಂಡಿಕೇಶನ್ ಕೊಡ್ಲಾ? ಯಾರಿರ್ಬೋದು?
ನನಗೆ ಕಮೆಂಟ್ಸ್ ಬರ್ತಿಲ್ಲ, ಬೇಜಾರಾಗ್ತಾ ಇದೆ. ಯಾಕೆ ಇನ್ಸ್ಟಾಗ್ರಾಮ್ ಇಷ್ಟೆಲ್ಲ ಚೇಂಜ್ ಆಗ್ತೀರಾ? ಓ ಓಕೆ, ಓ ಇವಾಗ ಬರ್ತದೆ. ಓ ಇಲ್ಲಿ ಬರ್ತದೆ ಕಮೆಂಟ್ಸು. ಸೊ ಹ್ಞೂ ಯಾರಿರ್ಬೋದು? ಆ ಲಕ್ಷ್ಮೀ ಕೆ ಅವರು ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ. ಇನ್ಯಾರಿದ್ದಾರೆ? I am black lover ಅಣ್ಣ ಅಂತ ಹೇಳಿದ್ದಾರೆ. Sangu S B two yo bro ಅಂತ ಹೇಳಿದ್ದಾರೆ. ಇನ್ನೊಬ್ಬರು ಅಮ್ಮ ಅಂತ ಹೇಳಿದ್ದಾರೆ. ಧನು ಅವರು ನಿಮ್ಮಮ್ಮ ಅಂತ ಹೇಳಿದ್ದಾರೆ. ನಮ್ಮಣ್ಣ ಬಂದು ಗ್ಯಾಪಲ್ಲಿ ಲವ್ you all ಅಂತವನೇ. ಓಕೆ, ಸೊ ಅದು ಯಾರು ಅಂದರೆ ಇವನು. ಸೊ
ಹೇಗಿದ್ದೀರಾ?
ನನ್ನ ಥ್ರೂ ಔಟ್ ಯುನೋ ಒನ್ ಪಾಯಿಂಟಲ್ಲಿ ಲೈಕ್ ಲಿಟ್ರಲಿ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸೂಪರ್ ಸೂಪರ್ ಆಗಿರೋ ಕಂಟೆಂಟ್ಸ್ ಬರ್ತಿತ್ತು. ಅಲ್ಲಿ ಎ ಐ ಇಮೇಜಸ್ ಆಗಿರ್ಬೋದು, ಅದೆಲ್ಲ ಮಾಡಿದ್ದು ಇವನು ಮಾತ್ರ ಅಲ್ಲ, ಅದು ಇವನ್ ಮಾತ್ರ ಅಲ್ಲ, ಅದನ್ನ ನಾನೇ ಹೇಳ್ಕೊಟ್ಟಿರೋದು ಅವನಿಗೆ. ಚಿಕ್ಕ ವಯಸ್ಸಿಂದ ಅವನಿಗೆ ಹೇಗೆ ಮಾಡೋದಂತೆಲ್ಲ ಹೇಳ್ಕೊಡ್ತಾ ಇರ್ತಿದ್ದೆ. ಎಟ್ ಲಾಸ್ಟ್ ನಾನು ಅದನ್ನ ಅಪ್ಲೈ ಮಾಡಿಬಿಟ್ಟು ತುಂಬ ಕರೆಕ್ಟಾಗಿ ಕರೆಕ್ಟ್ ಸಮಯದಲ್ಲಿ ಯೂಸ್ ಮಾಡಿದ್ದೇನೆ ಅವನ್ನ. ಅವನಿಗೆ ನಾನು ಕೊಟ್ಟೆ ಹೇಳ್ಕೊಟ್ಟಿರೋಂಥ ಟ್ಯಾಲೆಂಟ್ನ. ಸೊ ಏನೇ ಹೇಳಕ್ಕೆ ಇಷ್ಟಪಡ್ತೀರಾ ಸಂತೋಷ್ ಅವರೇ?
Sangeetha ಸಿಕ್ಕಾಪಟ್ಟೆ ಸ್ಮಾರ್ಟು, ನಾನು ಒಳ್ಳೆ ಹುಡುಗ, ನಂಗೇನು ಗೊತ್ತಿಲ್ಲ.
ಇದಕ್ಕೆ ಕರ್ಕೊಂಬರಲ್ಲ live. So thank you so much. ನನ್ನ ಅಣ್ಣ ಅಷ್ಟು ಕ್ರಿಯೇಟಿವ್ ಆಗಿ ಅವನ ಡಿಸೈನ್ಸ್ನ ನಿಮ್ಗಳಿಗೆ ತೋರಿಸ್ತಿರ್ಬೇಕಿದ್ರೆ ನೀವು ಅದೇ ರೀತಿ ಅದನ್ನ ರಿಸೀವ್ ಮಾಡಿ ಅದನ್ನ ಕೂಡ ತುಂಬ ಪ್ರಮೋಟ್ ಮಾಡಿದ್ದೀರಾ. ಆ್ಯಂಡ್ ಇವತ್ತಿಗೂ ಕೂಡ ಅದನ್ನು ಎಂಕರೇಜ್ ಮಾಡ್ತಾ ಇದ್ದೀರಾ. So grateful and thank you bro, ನನ್ನ ಫುಲ್ ಚೆನ್ನಾಗಿ ಪ್ರಮೋಟ್ ಮಾಡೋದಕ್ಕೆ, ಹೆಲ್ಪ್ ಮಾಡೋದಕ್ಕೆ ಆ್ಯಂಡ್ ನನ್ನ ಫ್ಯಾನ್ಸ್ ಜೊತೆ ಕನೆಕ್ಟೆಡ್ ಆಗಿದ್ದಕ್ಕೆ. ಆ್ಯಂಡ್ ಇದುವರೆಗೂ you are literally ನಾನು ಇಲ್ದಿರೋ ಟೈಮಲ್ಲಿ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ಯಾ ಕೂಡ, ಅವ್ರನ್ನ ಎಂಟರ್ಟೈನ್ ಮಾಡಿದ್ಯಾ, ಅಂದರೆ ಎಂಗೇಜ್ಡ್ ಆಗಿದ್ದಿದ್ಯಾ, ಅವ್ರ ಜೊತೆ ಇದ್ಯಾ, ಗ್ರೂಪ್ಸಲ್ಲಿ ಕಮ್ಯುನಿಕೇಟ್ ಮಾಡ್ತಿದ್ಯಾ. Thank you so much. All credits to this brother of this Linus.
ಚೆನ್ನಾಗಿ ಅನ್ಸುತ್ತೆ ಈ ಸ ಈ ಥರ ಫಾರ್ಮಾಲಿಟಿ ಒಂದೊಂದ್ಸತಿ ಚೆನ್ನಾಗಿ ಅನ್ಸುತ್ತೆ. ಕೀಪ್ it up, ಹಿಂಗೆ ಡೈಲಿ ಬರ್ತಾ ಇಲ್ಲಿ.
Okay bye. ಹಾಂ, ಏನು ಗೊತ್ತಾ, ಇಗ್ನೋರ್ ಒನ್. ಹಾಂ, ಉಫ್, ಕಷ್ಟ ಗುರು ಫಾರ್ಮಾಲಿಟೀಸ್ ಎಲ್ಲ ಮಾಡೋದು. Okay Suchi, can I see the comments? ಇದರ ಕಮೆಂಟ್ಸ್ ಕಾಣಿಸ್ತಾನೇ ಇಲ್ಲ. Thank you. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಬ್ರದರ್ ನೀವು ಸೂಪರ್ ಅಂತೆ ಶಂಕೆ.
How you guys? Okay, Anjana Bigg Boss ma'am, Bigg Boss ma'am ಅಂತವ್ರೆ. shrungeri ಯಾವಾಗ ಬರ್ತೀರಾ? shrungeri ಆದಷ್ಟು ಬೇಗ ಬರ್ತೀನಿ. ಇಲ್ಲಿ ನಂಗೆ ಕೆಲವು ನನ್ನ ಕಮಿಟ್ಮೆಂಟ್ಸ್ ಇದಾವೆ, ಲೈಕ್ ನಾನು ಇಂಟರ್ವ್ಯೂಸ್ ಮುಗಿಸ್ಬೇಕು, ಇಲ್ಲಾಂದರೆ shrungeri ಗೆ ಬಂದ ತಕ್ಷಣ ಓಡಿ ಬರಬೇಕಾಗತ್ತೆ ಅರ್ಜೆಂಟಾಗಿ. ಸೊ ನಾನೇನು ಮಾಡ್ತೀನಿ, ಇಲ್ಲೆಲ್ಲ ನನ್ನ ಕೆಲಸಗಳನ್ನ ಫಸ್ಟ್ ಮುಗಿಸ್ಕೊಂಡು ಆರಾಮಾಗಿ ಎಲ್ಲರನ್ನ ಬಂದು ಮೀಟ್ ಆಗ್ತೀನಿ. ನಿಮ್ಗಳ ಜೊತೆ ನಾನು ಆದಷ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕೆ ನನ್ನ ಕೈಲಾದಷ್ಟು ಮಾಡ್ತೀನಿ. ಆ್ಯಂಡ್ ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನಿಮ್ಮನ್ನೆಲ್ಲ ಮೀಟ್ ಆಗೋದಕ್ಕೆ. ನೀವು ಇವಾಗ ನಾನು ನಿಮ್ಮ ಹತ್ರ ಆ್ಯಕ್ಚುಲಿ ಕ್ವಶನ್ಸ್ ಕೇಳಬೇಕು. ನಿಮ್ಮ ಇವಾಗ ನಾನು ಯಾವುದೋ ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು ಅಷ್ಟು ನೋಡೋಕ್ಕಾಗಲಿಲ್ಲ ಸುಮಾರು ದಿವಸದಿಂದ. ನಾನು ಏನು ಏನು ಅಂದರೆ ನನ್ನ ಫ್ಯಾಮಿಲಿ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ, ಸೊ ಏನೂ ನೋಡಲಿಲ್ಲ. ನಿಮ್ಮ ಬೆಸ್ಟ್ ಮೊಮೆಂಟ್ಸ್ ನನ್ನ ಜರ್ನಿನಲ್ಲಿ ಯಾವುದು ಅಂತ ಕಮೆಂಟ್ ಮಾಡಿ. ಅದ್ರ ಬಗ್ಗೆ, ಆ ಮೊಮೆಂಟ್ ಬಗ್ಗೆ ನಾನು ನಿಮಗೆ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳ್ತೀನಿ. ನಿರ್ಷಿತಾ ವಿಕಾಸ್, ನಾನು ನಿಮ್ಮ ಬಿಗ್ ಫ್ಯಾನ್ ಸಂಗಿ ಅಕ್ಕ, thank you. ನಮ್ಮ ಹುಬ್ಳಿಗೆ ಯಾವಾಗ ಬರ್ತೀರಾ? ಖಂಡಿತವಾಗ್ಲೂ ಬರ್ತೀನಿ. ನಾನು ಹೇಳ್ತೀನಿ, ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ ನನ್ನ ಸ್ಟೋರೀಸಲ್ಲಿ. ನಮ್ಮ ಅಣ್ಣ ಇದ್ದಾರೆ, ಸುಚ್ಚಿ ಇದ್ದಾರೆ ಗ್ರೂಪ್ಸಲ್ಲಿ. ಸೊ ಎಲ್ಲ ಕೋಆರ್ಡಿನೇಟ್ ಮಾಡಿಕೊಂಡು ನಾವೆಲ್ಲ ಒಟ್ಟಿಗೆ ಸಿಗೋಣ. ನನಗಂತೂ ತುಂಬ ಅಂದರೆ ತುಂಬ ಎಕ್ಸೈಟ್ಮೆಂಟ್ ಇದೆ ಎಲ್ಲರನ್ನ ಮೀಟ್ ಆಗೋದಕ್ಕೆ. ಸ್ಯಾಟರ್ಡೆ
ಸಂಡೇ.
ಮೀಟಾ?
ಹ್ಞೂ.
ಅವತ್ತು ವರ್ತೂರ್ ಅವ್ರದ್ದು ಇದ್ದಿದೆ. ಓಕೆ, ಶ್ರುತಿ ಮ್ಯಾಮ್ ಬಂದಿದ್ದು ಅಂತ ಅನು ಅವ್ರು ಹೇಳ್ತಾ ಇದ್ದಾರೆ. ಸೊ ಅನು ಅವರೇ ಆ್ಯಕ್ಚುಲಿ ನಂದು ಇಡೀ ಜರ್ನಿನಲ್ಲಿ ಮೈ ಅನ್ಫರ್ಗೆಟಬಲ್ ಮೂಮೆಂಟ್ ಅಂತ ಹೇಳ್ಬೋದು. ಅವ್ರು ಬಂದು ಆ ಹಾಡು ಹಾಡಿರೋದು ಇವತ್ತಿಗೂ ಅಷ್ಟೇ ಫ್ರೆಶ್ ಆಗಿದೆ ನನ್ನ ಕಣ್ಮುಂದೆ. It's the most beautiful moment in my life. And ಅವ್ರು ಬಂದಮೇಲೆ ನನ್ನ ನನ್ನ ಮನೆ ಒಳಗಿರುವಂಥ ಫ್ಯಾಮಿಲಿ ನನ್ನ ತುಂಬ ಅರ್ಥ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದರು. ಆ್ಯಂಡ್ ತುಂಬ ಅಂದರೆ ತುಂಬ ಲವ್, ಪ್ರೀತಿ ಆ ಮನೆಯವ್ರ ಕಡೆ ನನಗೆ ಸಿಗೋಕ್ಕೆ ಶುರು ಆಯಿತು. Because ಅವ್ರಿಗೆ ಅರ್ಥ ಆಯಿತು what I am going through ಅಂತ. ಅವ್ರು ಬಂದಮೇಲೆ ತುಂಬ ಹೆಲ್ಪ್ ಆಗಿತ್ತು ನನಗೆ. ಸೊ ನನ್ನ ಕಡೆಯಿಂದ ಅಂತ ನಾನು ಬಂದ ತಕ್ಷಣ ಅವ್ರನ್ನ ಮೀಟ್ ಮಾಡಬೇಕಂತ ಇದ್ದೆ, ಅವ್ರನ್ನ ಮೀಟ್ ಮಾಡಬೇಕು ನಾನು. So yes, that's one of my favourite moment. ಇನ್ನೊಂದು ಫೇವ್ರೆಟ್ ಮೂಮೆಂಟ್ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅದು ಕಿಚ್ಚನ ಚಪ್ಪಾಳೆ ಬಗ್ಗೆ. ಸೊ ಯಾ, ಕಿಚ್ಚನ ಚಪ್ಪಾಳೆ ಸಿಕ್ಕಿರೋಂಥ ಮೊಮೆಂಟ್ ಇದೆಯಲ್ವಾ, ಅವಾಗ ನಂಗೆ ಅನಿಸಿತ್ತು ಇವತ್ತು ಯಾರಿಗೆ ಈ ಸಲ ಯಾರಿಗೆ ಸಿಕ್ಕತ್ತೆ ಕಿಚ್ಚನ ಚಪ್ಪಾಳೆ. ಸರ್ ಹೇಳ್ತಾ ಇದ್ದಾರೆ ಪ್ರತಿ ಸತ ಪ್ರತಿ ಸಲ ಸುಮಾರು ವಾರ ನಾನು ಕೊಟ್ಟಿಲ್ಲ ಕಿಚ್ಚನ ಚಪ್ಪಾಳೆ, ಆದರೆ ಈ ವಾರ ಕೊನೆಯ ವಾರ ನಾನು ಕಿಚ್ಚನ ಚಪ್ಪಾಳೆ ಕೊಡ್ತಿರೋದು ಇಡೀ ಹಿಸ್ಟ್ರಿಲೇ ಫಸ್ಟ್ ಟೈಮ್ ಅನ್ಸತ್ತೆ. ಯಾವ ಥರ ಅಂದರೆ ಇಬ್ರಿಗೆ ಕೊಡ್ತಾ ಇದ್ದೀವಿ ಅಂತ ಹೇಳಿ ನನಗೆ ವಿನಯ್ಗೆ ಅವ್ರು ಕೊಟ್ಟಿರುವಂಥ ಕಿಚ್ಚನ ಚಪ್ಪಾಳೆ, that was my favourite moment. ಅವ್ರು ಹೇಳಿ ಕೊಡ್ತಾರೆ, ನಾವಿಬ್ಬರು ಇಲ್ಲದೆ ಇದ್ದಿದ್ರೆ ಮೋಸ್ಟ್ಲಿ ಈ ಜರ್ನಿನೇ ಇನ್ಕಂಪ್ಲೀಟಾಗಿ ಕಾಣಿಸ್ತಿತ್ತು ಅಂತ. ಸೊ ಆ ವರ್ಡ್ಸ್ ನಾನು ಎಂದೆಂದಿಗೂ ಮರೆಯಲ್ಲ. ಸೊ that's the ಒಂದು literally that is the happiest moment. ನಂಗೆ ತುಂಬ ಖುಷಿಯಾಗಿತ್ತು ಅದರಿಂದ. ಓ ನೀವು ವಿನಯ್ ನಮ್ರತಾ ವರ್ತೂರ್ ಗೇಮ್ ಸೂಪರಾಗಿ ಇತ್ತು ಲಾಸ್ಟ್. ವಿನಯ್ ನೀವು ಆಡಿದ್ದು ಆಟ ultimate, it's like wow moment ಅಂತ. ಆ್ಯಕ್ಚುಲಿ ನಂದು ಅದು ಫೇವ್ರೆಟ್ ಮೂಮೆಂಟ್ ಅದು, because ಎಲ್ಲ ಗೇಮಲ್ಲೂ ಏನಾಗ್ತಿತ್ತು ಅಂದರೆ ಐದರ್ ವಿನಯ್ ಹೋಗ್ತಿದ್ರು ಇಲ್ಲ ನಾನು ಹೋಗ್ತಿದ್ದೆ. ನಾವು ಯಾವತ್ತೂ ಎದುರಿಗೆ ನಿಂತ್ಕೊಂಡು ಅಪೋಸಿಟಲ್ಲಿ ಆಡಿರೋ ಗೇಮ್ಸ್ ತುಂಬ ಕಮ್ಮಿ ಇತ್ತು. ಅದು ಕೊನೆ ಕೊನೆ ವಾರದ್ರಂತೂ ನಾವು ಅಂದ್ಕೊಂಡಿದ್ವಿ ಇನ್ನಂತೂ ನಾವು ಆಗೋದೇ ಇಲ್ಲ, ಅಗೇನ್ಸ್ಟ್ ಆಡೋಕ್ಕೆ ಚಾನ್ಸೇ ಕಮ್ಮಿ ಅಂತ. ಬಟ್ ಆ ಟೈಮಲ್ಲಿ ಸಿಕ್ಕಿದೆ ಅಪರ್ಚುನಿಟಿ ಅಂತ ಅವ್ರನ್ನ ಅಪೋನೆಂಟಾಗಿ ಚೂಸ್ ಮಾಡಿಕೊಂಡು ಆಡಿ ಆಡಿ ಆ ಮ್ಯಾಚಲ್ಲೂ ಡ್ರಾ ಆಗಿತ್ತು. ಸೊ ಅದಾದ್ಮೇಲೆ ಮತ್ತೆ ಒಂದು ಆಟ ಆಗಿತ್ತು, ಅದ್ರಲ್ಲಿ ಅವ್ರು ಗೆದ್ದಿದ್ರು. But that was the most beautiful and exciting game. I loved it. Amrutha ಅವರು ನಿಮ್ಮ ಮಗಳು ಪ್ರಿಯಾಂಕಾಗೆ ಹಾಯ್. ಅರ್ಚನಾ ಮ್ಯಾನ್ಕರ್ ಅವ್ರು ಹೇಳ್ತಾ ಇದ್ದಾರೆ ಹಳ್ಳಿ ಟಾಸ್ಕ್, ಕುಸ್ತಿ task, hanging and way you think in all. Thank you so much ಇಷ್ಟೆಲ್ಲ ಅಬ್ಸರ್ವ್ ಮಾಡಿ ನೀವು ನೆನ್ಪಿಟ್ಕೊಂಡಿದ್ದಕ್ಕೆ. Really means lot. Contestants ವಾಪಸ್ ಬಂದು ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಿದ್ದು. ಎಸ್, ಆ್ಯಕ್ಚುಲಿ ನಾನು ಆ ಕಂಟೆಸ್ಟೆಂಟ್ಸ್ ವಾಪಸ್ ಬಂದಾಗ ನಾನು ಅನ್ಕೊತಿದ್ದೆ ಇವ್ರಿಗೂ ನನಗೂ ಆಗ್ತಾ ಇರಲಿಲ್ಲ, ಮೋಸ್ಟ್ಲಿ ಇವ್ರು ಬಂದು ಮತ್ತೆ ಏನಾದರೂ ಬೈತಾರೇನೋ ಗೊತ್ತಿಲ್ಲ, ಬಟ್ ನಾನೇನೋ ತಪ್ಪು ಮಾಡಿರಲಿಲ್ಲ, ಅದೊಂದು ಕಾನ್ಫಿಡೆನ್ಸ್ ಇತ್ತು. ಸೊ ಏನಿದ್ರು ಕ್ಯಾಪ್ಟನ್ ಅಲ್ವಾ, ರಿಸೀವ್ ಮಾಡಬೇಕು ಎಲ್ಲರನ್ನ ಖುಷಿ ಖುಷಿಯಾಗಿ. ಬಟ್ ನನ್ನ ಮನಸ್ಸಲ್ಲಿ ಅವ್ರ ಬಗ್ಗೆ ಏನೂ ದ್ವೇಷ ಇರಲಿಲ್ಲ, ಬಟ್ ಎಲ್ಲೋ ಒಂದು ಕಡೆ ಏನು ಅಂದ್ಕೊಂಡಿದ್ದಾರೆ ಅಂತ ಒಂದು ಫೀಲಿಂಗ್ಸ್ ಇತ್ತು. ಬಟ್ ಬಂದ ತಕ್ಷಣ ಎಲ್ಲರೂ ಕೆಲವರು ನನ್ನ ಪರ್ಸ್ಪೆಕ್ಟಿವೇ ಚೇಂಜ್ ಆಗಿದೆ ನಿನ್ನ ಬಗ್ಗೆ ಅಂತ ಹೇಳಿದಾಗ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. Because at least they got to know ಅವಾಗ ದಟ್ ನಾನು ಅವ್ರ ಬಗ್ಗೆ ಯಾವತ್ತೂ ಏನೂ ತಪ್ಪು ಮಾತಾಡಿರಲಿಲ್ಲ, ಅವ್ರು ಹೇಳ್ತಿದ್ದು ನೆಗೆಟಿವ್, ನಾನು ಯಾವತ್ತೂ ಹಂಗೆ ಮಾಡಿರಲಿಲ್ಲ ಅವ್ರ ಬಗ್ಗೆ. So that's what matters end of the day, that you know realisation. So ನಂಗೆ ಖುಷಿಯಾಗಿತ್ತು ಅದು ತುಂಬ. ಹೌದು, Suchi ಹೇಳ್ತಾ ಇದ್ದಾರೆ, I love you ಅಕ್ಕ ಆ್ಯಂಡ್ your sister ಅಂತ. I love you all, I love you, seriously love you all. Darshan ಹೇಳ್ತಿದ್ದಾರೆ, we are missing you so much ma'am, you are coming in my dream ಅಂತ. Oh my God, thank you so much ಇಷ್ಟು ಪ್ರೀತಿ ತೋರಿಸ್ತಾ ಇರೋದಕ್ಕೆ. It means a lot. ನಾನು I can't express in words ನನಗೆ ಎಷ್ಟು ಖುಷಿ ಆಗ್ತಿದೆ, ಎಸ್ಪೆಷಲಿ ಲೈವ್ ಬಂದಿರೋದು. ನೀವು ತುಂಬ ಚೆನ್ನಾಗಿ ಗೇಮ್ ಆಡ್ತಿದ್ರ ಅಂತ ಹೇಳ್ತಾ ಇದ್ದಾರೆ ನಯನ ಅವರು. Thank you so much. ಉತ್ತಮ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು. ಎಸ್, ಅದು ನನ್ನ ನಂಗೆ ಆ್ಯಕ್ಚುಲಿ ತುಂಬ ಖುಷಿಯಾಗಿತ್ತು. ಈ ಕೊನೆ ವಾರ ಇದೆಯಲ್ವಾ, ಇದರಷ್ಟು you know that's the dream dream week ಅಂತ ಹೇಳ್ಬೋದು. Because ನಾನು ಅಂದ್ಕೊಂಡಿದ್ದೆಲ್ಲ ನಿಜವಾಗ್ತಿತ್ತು. ಆ ಅಂದ್ಕೊಂಡಿದ್ರಲ್ಲಿ ಕೊನೆಗೆ ಅಫ್ಕೋರ್ಸ್ ವಿನ್ನಿಂಗು ಒಂದಿತ್ತು, ಬಟ್ ಹೊರಗಡೆ ಬರ್ತಿದ್ದ ಹಾಗೆ ನನಗೆ ಗೊತ್ತಾಗಿರೋದೇ ನಾನು ಏನೇನು ಗೆದ್ದಿದ್ದೀನಿ ಅಂದರೆ ನಿಮ್ಗಳ ಹೃದಯ. ಆ್ಯಂಡ್ ಸೀರಿಯಸ್ಲಿ ಅದನ್ನ ಯಾರೂ ಅಂದರೆ ಯಾರೂ ಕೂಡ ಅದನ್ನ ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಯಾರು ಏನು ಮಾಡಿದ್ರು ಅದನ್ನ ಗಳಿಸೋಕೆ ಆಗಲ್ಲ. ಪ್ರೀತಿ ಮಾತ್ರ ಸಾಧ್ಯ ಇದೆಲ್ಲ ಮಾಡೋದಕ್ಕೆ. ಇಷ್ಟೊಂದು ಪ್ರೀತಿ ಅನ್ಕಂಡೀಷ್ನಲಿ ಸಿಗ್ತಾ ಇದೆ ಅಂದರೆ literally it's a proud moment. ಇನ್ನೇನು ಬೇಕು? ಅದಕ್ಕೆ ನನಗೆ ಸ್ಟೇಜ್ ಮೇಲೆ ಇತ್ಕೊಂಡಿರ್ಬೇಕಿದ್ರು ಹೆಮ್ಮೆ ಇತ್ತು ದಟ್ ಏನಿಲ್ಲ, ನೂರ ಹದಿನೈದು ದಿವಸ ಅಲ್ಲಿದ್ದು ಕಂಪ್ಲೀಟ್ ಮಾಡಿ ಕಿಚ್ಚ ಸುದೀಪ್ ಸರ್ ಜೊತೆ ಹೊರಗಡೆ ಕಾಲಿಟ್ಟಿರೋದು. ಕಾಲ್ ಕಾಲ್ <laughs> ರುಕ್ಮಿಣಿ ಅವ್ರು ಹೇಳ್ತಾ ಇದ್ದಾರೆ, Rukmini was fan page actually, whenever you smile it was the best moment ಅಂತ. Thank you, that's so cute. Actually Rukmini ಅವ್ರ ಸ್ಮೈಲ್ ತುಂಬ ಕ್ಯೂಟ್ ಇದೆ ಕೂಡ. I love a smile. <laughs> ನೀವು ಮೈಕಲ್ಗೆ ಸ್ವ್ಯಾಗ್ ರಿಪ್ಲೈ ಕೊಟ್ಟಿದ್ದು, when did I say I like you ಅಂತ. ನಾನು ಇವಾಗ ಹೋಗಿ ಎಲ್ಲ ವೀಡಿಯೋಸ್ ನೋಡ್ತೀನಿ. ನಾನು ಏನು ಮಾಡಿದಿರೋ ನಂಗೆ ನಿಜವಾಗ್ಲೂ ನೆನಪಿಲ್ಲ. ಬಟ್ ಸೀರಿಯಸ್ಲಿ ನೀವು ಮಾಡಿರೋಂಥ ಕೆಲವು ಟ್ರಾಲ್ ವೀಡಿಯೋಸ್ ನೋಡಿದ್ದೀನಿ, ಕೆಲವು ಯುನೋ ಲೈಕ್ ಎಡಿಟ್ಸ್ ಎಲ್ಲ ಏನು ಸೂಪರ್ಬಾಗಿ ಮಾಡಿದ್ದೀರಾ. ಸೀರಿಯಸ್ಲಿ ನಾನು ಒಂದೊಂದು ವೀಡಿಯೋ ನೋಡಿ ನಗ್ತಾ ಇದ್ದೀನಿ, ನನ್ನ ನಾನು ನೋಡ್ಬಿಟ್ಟು ಹೀಗೆಲ್ಲ ಆಡಿದ್ದೀನ ನಾನು, ಹೀಗೆಲ್ಲ ಇದ್ನ ನಾನು ಅಂತ.
ಕ್ಯೂಟ್ ಕ್ಯೂಟ್ ಆಗಿದೆ ಕೆಲವು ವೀಡಿಯೋಸು. ಕೆಲವು ವೀಡಿಯೋಸ್ ನೋಡಿ ಕಣ್ಣಲ್ಲಿ ನೀರೇ ಬರುತ್ತೆ, ಕೆಲವು ವೀಡಿಯೋಸ್ ನೋಡಿ ಮೆಮೊರೀಸ್ ಎಲ್ಲ ರೀಕಾಲ್ ಆಗುತ್ತೆ. ನಿಮ್ಮಲ್ಲಿ ಸುಮಾರಷ್ಟು ಜನ ನನಗೆ ವೀಡಿಯೋಸ್ ಕಳಿಸ್ತಾ ಇದ್ರ, ಅದ್ರಲ್ಲಿ ಕೆಲವು ವೀಡಿಯೋಸ್ ನಾನು ನೋಡ್ತಾ ಇದ್ದೀನಿ, ಟ್ಯಾಗ್ಸ್ ನೋಡ್ತಾ ಇದ್ದೆ. So that's the most memorable moments that ನೀವೆಲ್ಲ ಎಡಿಟ್ ಮಾಡ್ತಿರೋದು. ಕೆಲವು ವಿಷಯಗಳು ನಾನೇ ಅಂದ್ಕೊಂಡಿರ್ತೀನಿ, ಇದನ್ನೆಲ್ಲ ನೋಟಿಸ್ ಮಾಡ್ತೀರಾ ನೀವು ಅಂತ. So thank you. Okay, ಇವಾಗ ನಾನು ಯಾರನ್ನಾದರೂ ಒಬ್ಬರನ್ನ ನಾನು ಲೈವಲ್ಲಿ ಆ್ಯಡ್ ಮಾಡ್ಕೊತೀನಿ. ರಿಕ್ವೆಸ್ಟ್ ಟು ಜಾಯಿನ್ ನೋಡಿ, ನೀವೆಲ್ಲ ರಿಕ್ವೆಸ್ಟ್ ಯಾವಾಗಲೂ ಕಳಿಸಿರ್ತೀರ. ಮೊಬೈಲ್ ಪ್ಲೀಸ್ ಹತ್ರ ಇಟ್ಕೊಂಬಿಡಿ, ಸಡನ್ನಾಗಿ ಆಕ್ಸೆಪ್ಟ್ ಆಗಿಬಿಡುತ್ತೆ. ಅಂತ ರಂಜಿತಾ ಗೌಡ.
But
Hi hi
ಅಂದ್ರೆ ಅವರೇ ಕಾಣಿಸ್ತಾ ಇಲ್ಲ.
hi hi
ಇಟ್ಕೋ ಇಟ್ಕೋ ಇಟ್ಕೋ. ಮಾತಾಡಿ ಮಾತಾಡಿ.
ಹಲೋ, ಮಾತಾಡಿ. ಹಲೋ, ಹಾಯ್. ಏ ವಾಯ್ಸ್ ಬರ್ತಾ ಇಲ್ಲ, ಆಡಿಯೋ ಬರ್ತಾ ಇಲ್ಲ. It's not how to cancel.
Hi.
Hi.
ಯಾಕೆ ಬರ್ತಾ ಇಲ್ಲ? ಯಾಕೆ ಹೋಗ್ತಾ ಇಲ್ಲ? ಆಚೆ ಹೋಗೋಣ. ಸಿಕ್ಕಿರೋ ಚಾನ್ಸ್ ಯಾ. ಈಗೆಲ್ಲ ಹೋಯ್ತು.
ಏ, ಮಾತಾಡ್ಬೇಕು ನೀವು.
ಎಂತ ಕಾಣಿಸ್ತಾನೆ ಇಲ್ಲ ಕಣೆ.
ಚಾಕ್ಲೇಟ್ ಏನ್ ಮಾಡಿದ್ರಿ?
ಮೇಲಲ್ಲಿ ಇಲ್ಲಿ ಕ್ಲಿಕ್ ಮಾಡಿ, ಅಲ್ಲಿ ಬರುತ್ತೆ ಆಪ್ಷನ್.
ಯಪ್ಪ, ನಂಗೆ ಹೇಗ್ ಫೀಲ್ ಆಗ್ತಿದೆ ಅಂದ್ರೆ ಈ ಸ್ಟೋನ್ ಏಜ್ ಅಲ್ಲಿ ಹೋಗಿ ಬಂದಂಗೆ ವಾಪಸ್ ಫೀಲ್ ಆಗ್ತಾ ಇದೆ. ಟೆಕ್ನಾಲಜಿ ಯೂಸ್ ಮಾಡಕ್ ಬರ್ತಾ ಇಲ್ಲ ನನ್ಗೆ. ಅಯ್ಯಪ್ಪ, ಎಷ್ಟು ಔಟ್ಡೇಟೆಡ್ ಫೀಲ್ ಮಾಡ್ತಿದೀನಿ ಅಂದ್ರೆ ಇನ್ಸ್ಟಾಗ್ರಾಮ್ ನೂರು ದಿವಸದಲ್ಲಿ ಏನೆಲ್ಲ ಚೇಂಜಸ್ ಮಾಡ್ತೀರ ನೀವು. ಓಕೆ, ನೆಕ್ಸ್ಟ್ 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 ಯಾರು? ರಿಕ್ವೆಸ್ಟ್ ಟು ಜಾಯಿನ್ ನೋಡುವ. Sangeetha shrungeri ಆಕ್ಚುಲಿ ಒಂದು ಫ್ಯಾನ್ ಪೇಜ್ ಅಲ್ವಾ?
Twenty seven.
ಇಲ್ಲ, ಯಾವುದೋ ಒಂದು ಬೇರೆ. ಓ, ಡಿಕ್ಲೈನ್.
Sangeetha Sringeri.
ಇಲ್ಲ, ಅದು ಸಿಗ್ತಾ ಇಲ್ಲ. Craze of Karunadu. Hi Lakshmi, what's up? ಅಯ್ಯೋ ಅಯ್ಯೋ, ಸಿಕ್ಕಿತ್ತು. ಎಲ್ಲ ರಿಫ್ರೆಶ್ ಆಗ್ತಾ ಇದೆ ಮತ್ತೆ ಮತ್ತೆ. Kavya, Craze of Karunadu. Bro, so nice to see you, Lakshmi. Ah, thank you. Hey Namu, how are you, Namu?
Hello, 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 hello. ಕಿವಿ ಹೋಯ್ತು.